ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಮತ್ತು ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ.
ಪ್ರತಿಯೊಬ್ಬ ವ್ಯಕ್ತಿಯೂ ಸಹ ತಮ್ಮ ಜೀವನದುದ್ದಕ್ಕೂ ಸುಖ, ಸಂತೋಷ, ಶಾಂತಿ, ನೆಮ್ಮದಿ, ಸಿರಿ ಸಂಪತ್ತು ಅಷ್ಟೇ ಅಲ್ಲದೆ ಸಮೃದ್ಧಿಯನ್ನು ಬಯಸುತ್ತಾರೆ. ಯಾಕಂದರೆ ತಮ್ಮ ಜೀವನದಲ್ಲಿ ಯಾವುದೇ ಸಣ್ಣ ಪುಟ್ಟ ಅಥವಾ ದೊಡ್ಡ ಸಮಸ್ಯೆಗಳು, ಯಾವುದೇ ತರಹ ತೊಂದರೆಗಳು ಬರದೆ ಜೀವನ ಸುಖಮಯವಾಗಿ ಸಾಗಬೇಕು ಅಂತ ಎಲ್ಲರೂ ಬಯಸ್ತಿರ್ತಾರೆ. ಹಣದ ತೊಂದರೆಯಾಗಲಿ, ಕೆಲಸದ ಒತ್ತಡವಾಗಲಿ, ಮದುವೆಯಾಗಲಿ, ಹಾಗೆಯೇ ಇನ್ನಷ್ಟು ವಿಷಯಗಳು ಸರಿಯಾದ ಸಮಯಕ್ಕೆ ಸರಿಯಾದ ರೀತಿಯಲ್ಲಿ ಆಗದೇ ಇದ್ದರೆ ಅದು ಒಂಥರ ಸುಖಮಯವಾದ ಜೀವನವನ್ನು ಕೊಡುವುದಿಲ್ಲ. ಒಮ್ಮೊಮ್ಮೆ ಇಂತಹದೆಲ್ಲ ಆಸೆಗಳು ಅಂದುಕೊಂಡ ಕಾರ್ಯಗಳು ಆಗದೇ ಇದ್ದಾಗ ಜೀವನದಲ್ಲಿ ಜಿಗುಪ್ಸೆ, ನಿರಾಶೆಯಾಗುವುದು ಸಹಜವಾಗಿದೆ. ಅಂತಹದೆಲ್ಲ ನಿರಾಶೆಗಳು ಆದಾಗ ನಾವು ನಮ್ಮ ಜೀವನದ ಮೇಲೆ ಬೇಜಾರು ಮಾಡಿಕೊಳ್ತೇವೆ. ಆದರೆ ನೀವು ಯಾವುದೇ ರೀತಿಯ ಬೇಜಾರು ಆಗಬೇಡಿ. ಯಾಕೆಂದರೆ ಅಂತಹ ನಿರಾಸೆಗಳಿಗೆ ನೀವು ಸಾಕಷ್ಟು ಆಲೋಚನೆ, ಚಿಂತನೆ ಮಾಡುವ ಅವಶ್ಯಕತೆಯೇ ಇಲ್ಲ. ಯಾಕಂದರೆ ನಾವು ಆನಂದವಾಗಿ ಇರಬೇಕು ಅಂತ ಅಂದ್ಕೊಂಡ್ರೆ ಕೆಲವೊಂದಿಷ್ಟು ವಿಷಯಗಳನ್ನು ತಿಳಿದುಕೊಂಡಿರಲೇಬೇಕು. ಜೂನ್ 13ರಂದು ಅಧಿಕ ಮಾಸದ ಅಮಾವಾಸ್ಯೆಯ ದಿನ, ಅಂದರೆ ಅಧಿಕ ಅಮಾವಾಸ್ಯೆ. ಹೀಗಾಗಿ ಆ ದಿನ ಎಂತಹ ವಿಪರೀತ ಸಮಸ್ಯೆಗಳಿದ್ದರೂ ಸಹ ಅಂದಿಗೆ ಕೊನೆಯಾಗುವ ದಿನ. ಆ ಸಮಸ್ಯೆಗಳನ್ನು ಹೊರಗೆ ಹಾಕಿ ಜೀವನದಲ್ಲಿ ಸುಖ, ಸಂತೋಷ, ನೆಮ್ಮದಿ, ಸಿರಿ ಸಂಪತ್ತು ಮತ್ತು ಸಮೃದ್ಧಿಯನ್ನು ಹೊಂದಿರಬೇಕು ಅಂತ ಅಂದ್ಕೊಂಡ್ರೆ ಆ ದಿನದಂದು ನಾವು ಹೇಳುವ ಈ ಕಾರ್ಯಗಳನ್ನು ಮಾಡಿ. ಆದ್ದರಿಂದ ಜೂನ್ 13 ಬುಧವಾರದಂದು ಅಧಿಕ ಮಾಸದ ಕೊನೆಯ ದಿನ. ಅಂದು ಒಂದು ವಿಶೇಷತೆ ಇದೆ. ಸಕಲ ದೈವನಾದ ಪರಮೇಶ್ವರನನ್ನು ಪೂಜಿಸಿ ಭಕ್ತಿಯಿಂದ ಅವನನ್ನು ಪ್ರಾರ್ಥಿಸಿಕೊಳ್ಳಿ. ನಂತರ ಶಿವನಿಗೆ ಅಭಿಷೇಕವನ್ನು ಮಾಡಿಸಿ ಜಪ ಮಾಡಿಕೊಳ್ಳುತ್ತಾ ನಿಮ್ಮ ಸಕಲ ಈಡೇರಿಕೆಗಳನ್ನು ಅವನ ಹತ್ತಿರ ಬೇಡಿಕೊಳ್ಳಿ. ಆ ಸಕಲ ಈಡೇರಿಕೆಗಳು ಅಂದಿನಿಂದ ನಿಮಗೆ ಒಂದೊಂದೇ ಆಗಿ ಈಡೇರಿಕೆಯಾಗುತ್ತವೆ. ಆ ದಿನ ಮಾಡಬೇಕಾಗಿರುವ ಕೆಲಸ ಅಂದರೆ ನೀವು ಕೆಂಪು ಬಣ್ಣದ ಬಟ್ಟೆಯ ವಸ್ತ್ರವನ್ನು ಧರಿಸಲೇಬೇಕಾಗುತ್ತೆ. ಅದರಲ್ಲಿಯೂ ಸಹ ಮದುವೆಯಾಗದಿದ್ದವರಿಗೆ ಮದುವೆ ಯೋಗ ಬರಬೇಕು ಅಂದರೆ ಇದನ್ನು ಪಾಲಿಸಲೇಬೇಕು. ಅಂದು ಕೆಂಪು ಬಣ್ಣದ ಬಟ್ಟೆಯನ್ನು ಧರಿಸಿ ಶಿವನಿಗೆ ಭಕ್ತಿಯಿಂದ ಕೆಂಪು ಬಣ್ಣದ ಹೂವುಗಳನ್ನು ಸಮರ್ಪಿಸಿ ಪೂಜೆ ಮಾಡಲೇಬೇಕು. ಅಷ್ಟೇ ಅಲ್ಲದೆ ಆರ್ಥಿಕವಾಗಿ ನಿಮ್ಮಲ್ಲಿರುವ ಸಮಸ್ಯೆಗಳು ದೂರ ಹೋಗಬೇಕಂದ್ರೆ ಆದಷ್ಟು ಆ ದಿನ ನೀವು ಕೆಂಪು ಬಣ್ಣದ ಬಟ್ಟೆಗಳನ್ನು ಧರಿಸಲೇಬೇಕು. ಅಭಿಷೇಕ ಪ್ರಿಯನಾದ ಆ ಶಿವನಿಗೆ ಕೆಂಪು ಹೂಗಳಿಂದ ಶ್ರದ್ಧೆ ಭಕ್ತಿಯಿಂದ ಸಮರ್ಪಿಸಿ ಮತ್ತು ಪೂಜೆ ಮಾಡಿಕೊಳ್ಳುತ್ತಾ ಪರಮೇಶ್ವರನನ್ನು ಶಿವನ ಪಂಚಾಕ್ಷರಿ ಮಂತ್ರವನ್ನು ಜಪ ಮಾಡಿಕೊಂಡ್ರೆ ಸಾಕು, ಮದುವೆ ಭಾಗ್ಯ ಕೂಡ ಕೂಡಿ ಬರುತ್ತದೆ ಮತ್ತು ಹಣದ ಸಮಸ್ಯೆಯು ಕೂಡ ಒಂದೊಂದೇ ಆಗಿ ತೊಲಗಿ ಹೋಗುತ್ತದೆ. ಅಷ್ಟೇ ಅಲ್ಲದೆ ಅಂದಿನಿಂದ ನಿಮಗೆ ಒಳ್ಳೆಯ ಶುಭ ಸೂಚನೆಗಳು ಬರುತ್ತಾ ಇರುತ್ತವೆ. ಯಾಕಂದರೆ ಇಂತಹ ಸಮಸ್ಯೆಗಳಿಗೆ ಕೊನೆಯಾಡುವ ದಿನ ಅಂದರೆ ಅದು ವರ್ಷಕ್ಕೆ ಒಂದು ಬಾರಿ ಬರುತ್ತದೆ. ಅದೇ ಅಧಿಕ ಮಾಸದ ಕೊನೆಯ ದಿನ ಅಂದರೆ ಅಧಿಕ ಅಮಾವಾಸ್ಯೆಯ ದಿನ. ಹೀಗಾಗಿ ಬಂದ ಈ ಶುಭ ದಿನವನ್ನು ನಾವು ಸರಳವಾದ ವಿಧಾನಗಳನ್ನು ಪಾಲಿಸುತ್ತಾ ನಮ್ಮಲ್ಲಿರುವ ಆಸೆಗಳನ್ನು ಈಡೇರಿಸಿಕೊಳ್ಳಬೇಕು. ನಾವು ಮಾಡುವುದಷ್ಟೇ, ಈ ಕೆಂಪು ಬಣ್ಣದ ಬಟ್ಟೆಯನ್ನು ಧರಿಸಿ ಕೆಂಪು ಬಣ್ಣದ ಹೂವುಗಳಿಂದ ಶಿವನಿಗೆ ಅಭಿಷೇಕವನ್ನು ಮಾಡಿಸಿ ಭಕ್ತಿಯಿಂದ ಪೂಜೆ ಮಾಡಿಕೊಳ್ಳುತ್ತಾ ನಮ್ಮಲ್ಲಿರುವ ಈಡೇರಿಕೆಗಳನ್ನು ಬೇಡಿಕೊಳ್ಳಬೇಕು. ಅಂದಿನಿಂದ ನಮಗೆ ಎಲ್ಲ ತರಹದ ಶುಭ ಸೂಚನೆಗಳೇ ಬರುತ್ತಾ ಇರುತ್ತವೆ. ಈ ಸರಳವಾದ ವಿಧಾನವನ್ನು ಪಾಲಿಸಿ.
ನಿಮ್ಮ ಸಮಸ್ಯೆಗಳಿಗೆ ಅಂದೇ ಕೊನೆ ಹಾಡಿ ಒಳ್ಳೆಯ ಫಲಿತಾಂಶಗಳನ್ನು ಪಡೆಯಿರಿ ಎಂದು ಹೇಳುತ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಈ ವಿಡಿಯೋನ ಲೈಕ್ ಮಾಡಿ ಮತ್ತು ಈ ವಿಷಯವನ್ನು ಈಗಲೇ ಎಲ್ಲ ಕಡೆ ಶೇರ್ ಮಾಡಿ ಮತ್ತು ಇನ್ನೂ ಹೆಚ್ಚಿನ ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ನನ್ನ ಧನ್ಯವಾದಗಳು.